ಮಾಡಿದೆ. ಆವಾಗ ಬಟನ್ ಭಟ್ ಚಾನಲ್ಲಿ ಅವರು ಯಾವುದೋ ಒಂದು ರೊಟ್ಟಿ ಥರ ಮಾಡಿದರು. ಸೊ ನಾನು ಅಷ್ಟೇ ಅದನ್ನು ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡಿದೆ. ನಾನು ಅದಕ್ಕೆ ರುಚಿ ಬಗ್ಗೆ ಹೇಳಬೇಕಾದ್ರೆ ಅದು ಚೆನ್ನಾಗಾಗಿರಲಿಲ್ಲ. ಬಟ್ ಎಸ್, ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ನಾನು ನುಗ್ಗೆ ಸೊಪ್ಪಿದ್ದು ಸಾಂಬಾರು ಮಾಡಿದೆ.
ಬನ್ನಿ ಚಿನ್ನಿ.
ಸೇಮ್ಗೆ ಪಾಯಸಕ್ಕೆ. ನಾವೀಗ ಗೋವಾದ ಕ್ಯಾಪಿಟಲ್ ಪಣಜಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇಲ್ಲಿ
ನಮ್ಮ ಸುಬ್ಬಿಗೆ ನೋಡಿ ಹೊಟ್ಟೆ ಕಿಚ್ಚು, ಯುವಾನ್ ನನ್ನ ಹತ್ರ ಬಂದ್ರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes friends, last time ನಾನು ನಮ್ಮ ತೋಟದಿಂದ ನುಗ್ಗೆ ಸೊಪ್ಪು ತಂದಿದ್ದೆ, ನಿಮಗೆಲ್ಲರಿಗೂ ಗೊತ್ತು. ಲಾಸ್ಟ್ ಟೈಮ್ ಇದನ್ನು ಹಾಕಿದ್ದೆ. ಎಸ್, ಇದರಿಂದ ನಾನು ಏನು ಮಾಡಿದೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ ಬನ್ನಿ. ಫ್ರೆಂಡ್ಸ್, ಏನಾದ್ರು ಬ್ರೇಕ್ಫಾಸ್ಟ್ ರೆಸಿಪೀಸ್ ಮಾಡಬೇಕು ನುಗ್ಗೆ ಸೊಪ್ಪಿಂದ ಅಂತ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ. ಆವಾಗ ಬಟನ್ ಭಟ್ ಚಾನಲ್ಲಿ ಅವರು ಯಾವುದೋ ಒಂದು ರೊಟ್ಟಿ ಥರ ಮಾಡಿದರು. ಸೊ ನಾನು ಅಷ್ಟೇ ಅದನ್ನು ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡಿದೆ. ನಾನು ಅದಕ್ಕೆ ಕೊಶ್ಲಕ್ಕಿ ಸ್ವಲ್ಪ ಹಾಕಿ, ದೋಸೆ ಅಕ್ಕಿ ಸ್ವಲ್ಪ, ಹಾಗೆ ಅದಕ್ಕೆ ಜೀರಿಗೆ ಸ್ವಲ್ಪ, ಕಾಯಿ ಸ್ವಲ್ಪ ಹಾಕಿ ಚೆನ್ನಾಗಿ ಕಡ್ದೆ. ಕಡ್ದು ಅದಾದಮೇಲೆ ಅದಕ್ಕೆ ಸ್ವಲ್ಪ ನೀರುಳ್ಳಿ, ಮೆಣಸು ಎಲ್ಲ ಹಾಕಿ ಬೆರೆಸ್ಕೊಂಡು ರೊಟ್ಟಿ ಮಾಡಿದೆ. ನಾನು ಮಾಡಿದ್ದು ಮಣ್ಣಿನ ತವದಲ್ಲಿ, ನೀವು ನೋಡ್ಬೋದು. ಫ್ರೆಂಡ್ಸ್, ಇದು ರುಚಿ ಬಗ್ಗೆ ಹೇಳಬೇಕಾದ್ರೆ ಅದು ಚೆನ್ನಾಗಾಗಿರಲಿಲ್ಲ. ಬಟ್ ಹೆಲ್ತಿ ವೈಸ್ ನಿಮಗೆ ರುಚಿ ಬೇಡ, ಹೆಲ್ತ್ ಮುಖ್ಯ ಅಂತ ಅಂದರೆ ಚೆನ್ನಾಗಾಗಿತ್ತು. ಫ್ರೆಂಡ್ಸ್, ನಾನು ಇದನ್ನು ನನ್ನ ಚಿಕ್ಕಮ್ಮ ಜೊತೆ ಡಿಸ್ಕಸ್ ಮಾಡಿದೆ. ಸೊ ಅವರು ಆವಾಗ ಹೇಳಿದರು, ನಾವು ಪತ್ರೊಡೆ ನಾವು ಕಡಿತೇವಲ್ಲ ಉದ್ದಿ ಮಾಡಲಿಕ್ಕೆ, ಅದೇ ಥರನೇ ಮಸಾಲೆ ಇದಕ್ಕೂ ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ ಅಂತ. ಅಂದರೆ ಇದೇ ನಾನು ಇವಾಗ ಏನು ಮಾಡಿದೆ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಾಳು, ಹಾಗೆ ಹುಳಿ ನೀರು, ಹಾಗೆ ಬೆಲ್ಲ, ಅಂದರೆ ತುಂಬ ಸ್ವೀಟಿಗೆಲ್ಲ ಬೆಲ್ಲ, ಜಸ್ಟ್ ಒಂದು ರುಚಿಗೆ ಬೆಲ್ಲ ಹಾಕಿ ಮಾಡಬೇಕು, ಆವಾಗ ಟೇಸ್ಟ್ ಆಗುತ್ತೆ ಅಂತ. ಎಸ್, ನನಗೂ ಕರೆಕ್ಟ್ ಅನಿಸ್ತು. ನಾನು ನೆಕ್ಸ್ಟ್ ಟೈಮ್ ಏನು ಮಾಡಬೇಕಾದ್ರೆ ಅದೇ ಥರ ಮಾಡಬೇಕು. ನೀವು ಅದನ್ನು ಮಿಸ್ಟೇಕ್ ಮಾಡಬೇಡಿ, ಯಾಕಂದರೆ ನುಗ್ಗೆ ಸೊಪ್ಪು ಸ್ವಲ್ಪ ಕಹಿ ಟೈಪ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹುಳಿ ನೀರು ಮತ್ತು ಬೆಲ್ಲ ಬೇಕು, ಆವಾಗ ಟೇಸ್ಟ್ ಗ್ಯಾರಂಟಿ ಆಗುತ್ತೆ. ನೀವೇನಾರು ಅದನ್ನು ಟ್ರೈ ಮಾಡೋದಿದ್ರೆ ನಾನು ಹೇಳಿದ 3 ಐಟಮನ್ನು ಸೇರಿಸ್ಕೊಂಡು ಮಾಡಿ, ಚೆನ್ನಾಗಾಗುತ್ತೆ. ಎಸ್, ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ನಾನು ನುಗ್ಗೆ ಸೊಪ್ಪಿದ್ದು ಸಾಂಬಾರು ಮಾಡಿದೆ. ಬನ್ನಿ ಹೇಗೆ ಮಾಡಿದ್ದೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ಮಧ್ಯಾಹ್ನ ಊಟಕ್ಕೆ ನುಗ್ಗೆ ಸೊಪ್ಪು ಸಾಂಬಾರು ಮಾಡಿದ್ದೆ. ಅದಕ್ಕೆ ನಾನು ಏನೆಲ್ಲ ಹಾಕಿದೆ ನೀವು ನೋಡ್ಬೋದು. ಸಾಂಬಾರಿಗೆ ಸ್ವಲ್ಪ ನುಗ್ಗೆ ಸೊಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಬೇಳೆ, ಹಾಗೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಮತ್ತು ಜೀರಿಗೆ ಸ್ವಲ್ಪ ಎಲ್ಲ, ಮತ್ತು ಸ್ವಲ್ಪ ಉಪ್ಪು ಹಾಕಿ ನಾನು ಒಂದು 3 ವಿಸಿಲ್ ಬರೆಸಿದೆ, ನೀರೆಲ್ಲ ಹಾಕಿ. ಎಸ್, ಅದಾದಮೇಲೆ ವಿಸಿಲ್ ಹೋದ್ಮೇಲೆ ಮತ್ತೆ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಎಲ್ಲ ರುಬ್ಕೊಂಡು. ಫ್ರೆಂಡ್ಸ್, ಅದಾದಮೇಲೆ ಒಗ್ಗರಣೆಗೆ ರೆಡಿ ಮಾಡಿಕೊಂಡೆ. ಸ್ವಲ್ಪ ತೆಂಗಿನೆಣ್ಣೆ ತೊಗೊಂಡೆ, ಅದಕ್ಕೆ ಬೆಳ್ಳುಳ್ಳಿ ಫಸ್ಟು ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಒಣಮೆಣಸು ಹಾಕ್ಕೊಂಡೆ. ಅದಾದಮೇಲೆ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಟಪಟ ಆದಮೇಲೆ ಒಗ್ಗರಣೆ ಸೊಪ್ಪು ಹಾಕಿದೆ, ಅಂದರೆ ಕರಿಬೇವು ಸೊಪ್ಪು ಹಾಕಿದೆ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕಿ ನೀರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ.
ಇದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡಿಕೊಂಡೆ. ಹಸಿಮೆಣಸು ಆವಾಗಲೇ ಹಾಕಿದ್ದೀನಿ, ಅದು ಖಾರ ಇದೆ, ಸ್ವಲ್ಪ ಬೇಕು ಅಂತ ಹಾಕಿದ್ದೀನಿ, ನೋಡ್ಕೊಂಡು ಹಾಕಿ. ಎಸ್, ಇವಾಗ ರುಬ್ಕೊಂಡಿರುವಂತಹ ಮಸಾಲೆನ ಇವಾಗ ಒಗ್ಗರಣೆಗೆ ಹಾಕೊತಾ ಇದ್ದೀನಿ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಅದನ್ನು ಬೆರೆಸ್ಕೊಳ್ತಾ ಇದ್ದೀನಿ. ನೀರು ನಿಮ್ಗೆ ಎಷ್ಟು ಬೇಕಾದ್ರೆ ನೋಡಿ, ಎಷ್ಟು ದಪ್ಪ ಬೇಕು ನೋಡಿ ಹಾಕಿ. ಸ್ವಲ್ಪ ದಪ್ಪ ಇದ್ರೂ ಚಂದ. ನಾನು ಸ್ವಲ್ಪ ಹುಣಸೆ ನೀರು ಮಾಡ್ತಾ ಇದ್ದೀನಿ. ನೀವೀಗ ರುಬ್ಕೋಬೇಕಾದ್ರೂ ಹಾಕ್ಬೋದಿತ್ತು, ನಾನು ಆವಾಗ ಹಾಕಿರಲಿಲ್ಲ, ಸೊ ಇವಾಗ ಹಾಕ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಉಪ್ಪು ಎಷ್ಟು ಬೇಕು ಅಂತ ಹಾಕೋಬೇಕು. ಮೊದಲೇ ನಾವು ಹಾಕೊಂಡಿದ್ವಿ ಆವಾಗ ಬೇಳೆ ಎಲ್ಲ ಬೇಯಿಸ್ಬೇಕಾದ್ರೆ. ಇವಾಗ ಎಷ್ಟು ಬೇಕಂತ ನೋಡ್ಕೊಂಡು ಹಾಕೊಳ್ಳೋದು. ಸ್ವಲ್ಪ ಬೆಲ್ಲ ಹಾಕಬೇಕು, ನಾನು ಪುಡಿ ಬೆಲ್ಲ ಹಾಕಿದ್ದೀನಿ. ನೀವು ಹುಣಸೆ ಹುಳಿ ಹಾಕಿಲ್ಲ ಅಂದರೆ ಲಿಂಬೆಹಣ್ಣು ಬೇಕಾದ್ರೆ ಹಾಕೋಬೋದು. ಲಿಂಬೆಹಣ್ಣಿನ ಜ್ಯೂಸು ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಅದ್ರ ಜೊತೆಗೆ ಕಾಳುಮೆಣಸು ಪೌಡ್ರು ಹಾಕಿದ್ರೂ ತುಂಬ ಚೆನ್ನಾಗಾಗುತ್ತೆ ಸಾರು. ಬರೀ ಇದನ್ನು ಚೆನ್ನಾಗಾಗುತ್ತೆ. ನೀವು ಸ್ವಲ್ಪ ಕಾಳುಮೆಣಸು ಪೌಡ್ರ್ ಹಾಕಿ. ನಾನು ಹಾಕಿರಲಿಲ್ಲ, ನನಗೆ ಆಮೇಲೆ ಊಟ ಮಾಡಬೇಕಾದ್ರೆ ಹಾಕಿರೋ ಚೆನ್ನಾಗಿರ್ತಿತ್ತು ಅನಿಸ್ತು. ಎಸ್, ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿ ಆಗಿದೆ. ಎಲ್ಲ ಸೊಪ್ಪಿನ ಅಪ್ಪ ನುಗ್ಗೆ ಸೊಪ್ಪು ಅಂತ ಹೇಳ್ತಾರೆ, ಆದರೆ ನಮಗೆ ಅಂಗಡಿಗಳಲ್ಲಿ ಸಿಗೋದಿಲ್ಲ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಎಲ್ಲನೂ ಇದರಲ್ಲಿರುತ್ತೆ. ಎಲ್ಲ ಸೊಪ್ಪುಗಳಿಗಿಂತ ಜಾಸ್ತಿ ವಿಟಮಿನ್ಸ್, ಪ್ರೋಟೀನ್ ಎಲ್ಲನೂ ಜಾಸ್ತಿ ಇರುತ್ತೆ ಇದರಲ್ಲಿ.
ಯುವ, ನುಗ್ಗೆ ಸೊಪ್ಪು ಸಾಂಬಾರ್ ಹೇಗಾಗಿದೆ?
ತುಂಬಾ ಚೆಂದಾಗಿದೆ.
ಎಸ್ ಫ್ರೆಂಡ್ಸ್, ಸಖತ್ತಾಯ್ತು ಇದು.
ಫ್ರೆಂಡ್ಸ್, ನೀವು ಮಾಡ್ಬೇಕಾದ್ರೆ ಸ್ವಲ್ಪ ಕಾಳುಮೆಣಸು ಪೌಡ್ರನ್ನು ಹಾಕಿ, ಅದು ಒಂಥರ ಖಾರ ಖಾರ ಥರ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಕಾಳು ಮೆಣಸಿನ ಫ್ಲೇವರ್ ಇದ್ದರೆ ನಂಗೆ ಅದು ತುಂಬ ಮಿಸ್ ಮಾಡಿಕೊಂಡೆ ಇದರಲ್ಲಿ, ನಾನು ಹಾಕಬೇಕಿತ್ತು ಅನಿಸ್ತು. ನೀವು ಹಾಕಿ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಯಾವಾಗಲೂ ಬೇಳೆ ಸಾರು ಬೇಕು ಅಂತ ಹೇಳ್ತಿರ್ತಾರೆ. ಬೇಳೆ ಸಾರಿಗೆ ಸ್ವಲ್ಪ ಈ ಥರ ಆಲ್ಟರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಪಿ ಪೇಪರ್ ಅವಲಕ್ಕಿ ಸ್ನ್ಯಾಕ್ಸ್ ಸ್ವಲ್ಪ ಮಾಡಿಟ್ಟೆ. ಯಾವಾಗ ಏನಾದ್ರು ತಿನ್ನಬೇಕು ಅನಿಸುತ್ತೆ ಆವಾಗ ತಿನ್ಬೋದು ಅಂತ. ಬಟ್ ಏನು ಮಾಡೋದು, ಏನು ಮಾಡಿದ್ರು ಯುವನಿಗೆ ಇಷ್ಟ ಆಗಲ್ಲ. ತುಂಬ ಚೆನ್ನಾಗಾಗಿತ್ತು, ಸಂತೋಷ್ಗಂತೂ ತುಂಬಾ ಇಷ್ಟ ಆಗಿತ್ತು, ತುಂಬ ತಿಂತಾಯಿದ್ರು. ಯುವಾನಿಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಅವನಿಗೋಸ್ಕರ ಮಾಡಿದ್ದು. ನಿಮ್ಗೇನಾದ್ರು ಇದು ಯಾವ ಥರ ಮಾಡಬೇಕು ಅಂತ ತಿಳ್ಕೊಬೇಕಂದ್ರೆ ನನಗೆ ನೀವು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಅದು ಹೇಗೆ ಮಾಡೋದು ಅಂತ ಹಾಕ್ತೀನಿ. ತುಂಬ ಒಳ್ಳೆ ಆಗುತ್ತೆ ಸ್ನ್ಯಾಕ್ಸು, ಯಾವಾಗ ಬೇಕಾದ್ರೆ ಆಗ ತಿನ್ನಬೇಕು, ಕೈ ಹಾಕಿ ತಿನ್ನಬೇಕು ಅನಿಸುತ್ತೆ. ನಮ್ಮದು ಹಾಗೆ ಬೇಗ ಬೇಗ ಖಾಲಿ ಆಯಿತು. ಮುಚ್ಚಿಟ್ಟಿದೆ ಯಾಕೆ? ಹಾಂ, ದೃಷ್ಟಿ ಆಗ್ತದಾ? ಹಾಂ, ರೆಡಿ. ಹಾಂ,
Maggi.
ಇಲ್ಲಿ ನೋಡಿ, ಈ ಒಂದು ಗಣೇಶ ಇಲ್ಲಿ ಉಂಟು, ಅದನ್ನು ಹಾಳು ಮಾಡ್ತ ಅಂತ ಅದೇನು ಮುಟ್ಲಿಕ್ಕೆ ಹೋಗೋದಿಲ್ಲ. ಅವಳಿಗೆ ಬಂದೋಬಸ್ತು ಮಾಡಿದಾನೆ. ಇಲ್ಲಿ ನೋಡಿ, ಎಲ್ಲ ಅಡ್ಡ ಇಟ್ಟಿದ್ದಾನೆ. ಬಾ ಚಿನ್ನಿ, ಬಾ ಬಾ, ಬನ್ನಿ ಚಿನ್ನಿ, ಲೂಸಿ ಚಿನ್ನಿ, ಶುಬ್ಬಿ ಬಾರೇ. ಬರ್ಲಿಕ್ಕೆ ಆಗ್ತಿಲ್ವಾ? ಬರ್ಲಿಕ್ಕೆ ಆಗ್ತಿಲ್ವಾ? ಹೌದಾ? ಆ ಬಾ ಬಾ ಬಾ, ಇಲ್ಲಿ ಬರ್ಲಿ, ಯುವನ್ ಬರ್ಲಿ ಬಿಡು, ಪಾಪ ಅಲ್ಲ.
ಬೇಡ, ಹಾಳು ಮಾಡಿ ಹಾಳು ಮಾಡಿ.
ಆ ಹಾಳು ಮಾಡುದಿಲ್ಲ. ಒಳ್ಳಿದ್ಯ ಬಂಗಾರಿ, ಬರ್ತೀಯಾ? ಬರ್ತೀಯಾ? ಹಾ ಬನ್ನಿ ಚಿನ್ನ. ಶುಬ್ಬಿ ಶುಬ್ಬಿ, ಏನಮ್ಮ ಬಿಡ್ತಲ್ವಾ ಯುವನ? ಹಾ ಹೇಗ್ ಬರ್ತೀಯಾ? ಹೇಗ್ ಬರ್ತೀಯಾ ಈ ಕಡೆ? ಹಾ ಹೇಗ್ ಬರ್ತೀಯಾ? ಹಾ ಬಾ ಬಾ, ಬೊನ್ನಿ ಚಿನ್ನ. ಶುಬ್ಬಿ
ನೋಡಮ್ಮ, ಅಮ್ಮ ಇಲ್ಲ.
ಶುಬ್ಬಿ, ನಾ ಇಲ್ಲೇ ಇದ್ದೀನಿ ಆಯ್ತಾ? ಅವ್ನ್ ಬಿಟ್ಟಿಲ್ಲ ಅಂದ್ರೆ ಅವನ್ ಬಂಗಾರ ಬರ್ತೀಯ ಇಲ್ಲಿಗೆ? ಬರ್ತೀಯ ನೀನು? ಹಾ ಬರ್ತೀಯಾ? ನನ್ನ ಗೊತ್ತಿಲ್ಲ. ಅಯ್ಯೋ ಇರ್ಲಿ, ಅಲ್ಲಿ ಬರೋದಿಲ್ಲ, ಅದು ಅಲ್ಲಿ ಬರೋದಿಲ್ಲ,
ಇಲ್ಲ
ಅದನ್ನೊಟ್ಟಿಗೆ ಇರ್ತೀನಿ.
ಇಲ್ಲ, ಹೋಗು ಹೋಗು.
ಎಂತ ತಮಾಷೆದು ಭಾಷೆ ಅಲ್ವಾ? ಹೇಳು, ಎಂತ ಹೇಳು, ತಮಾಷೆದು ವಿಷಯ ಅಲ್ಲ ಅಂತ. ಎಂತ? ಏ ಕುತ್ತಿಗೆ ನಾವು ಒಕ್ಕದಿವ, ಹಾಗೆ ಹೇಳಿಬಾರ್ದು.
ಮರ್ಯಾದೆ ತೆಗಿ.
ಏನು ಪಾಪ ಇವನ್ ಮರ್ಯಾದೆ ಹೋಯ್ತಂತೆ, ಮರ್ಯಾದೆ ತೆಗಿಬೇಡ ಅಂತ ಹೇಳ್ತಿದ್ದಾನೆ. ಇವಳಿಗೆ ಸುಸ್ತಾಯ್ತು ಅಲ್ಲನೇ?
ಫ್ರೆಂಡ್ಸ್, ಸಕಲೇಶ್ಪುರ ಹಾಸನ ಕಡೆ ನಾನು ಫಂಕ್ಷನ್ಗೆಲ್ಲ ಹೋಗಬೇಕಾದ್ರೆ ಮೊದಲು ನಾವು ಸಕಲೇಶ್ಪುರದಲ್ಲೇ ಇದ್ವಿ. ಸೊ ಆ ಟೈಮಲ್ಲಿ ಅಲ್ಲಿ ಫಂಕ್ಷನಲ್ಲಿ ನಮಗೆ ಊಟ ಬಡಿಸುವಾಗ, ಅಂದರೆ ಪಾಯಸಕ್ಕೆ, ಸೇಮ್ಗೆ ಪಾಯಸಕ್ಕೆ ಅರಿಶಿನ ಎಲೆನ ಹಾಕಿರ್ತಾರೆ.
ಫಂಕ್ಷನಲ್ಲಿ ಮಾತ್ರ ಅಲ್ಲ, ಮನೇಲೂ ಕೂಡ ಸೆಮ್ಗೆ ಪಾಯಸ ಮಾಡಿದಾಗ ಅದಕ್ಕೆ ಅರಿಶಿನ ಎಲೆ ಹಾಕಿರ್ತಾರೆ. ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ ನಮ್ಮ ಕಡೆಯವ್ರಿಗೆ. ಯಾಕಂದರೆ ಆ ಫ್ಲೇವರ್ ಇಷ್ಟ ಆದರೆ ಇಷ್ಟ ಆಗುತ್ತೆ. ನನಗಂತೂ ಸ್ವೀಟೆಲ್ಲ ತುಂಬ ಇಷ್ಟ. ಸೊ ಹಾಗೆ ನನಗಿಷ್ಟ ಆಯಿತು. ತುಂಬ ಚೆನ್ನಾಗಾಗುತ್ತೆ ಫ್ಲೇವರ್ ಕೂಡ. ನಾವು ಫಸ್ಟ್ ಸ್ಟಾರ್ಟಿಂಗಿಂದನೇ ಹಾಕಬೇಕು ಅದನ್ನು, ತುಂಬ ಕುದಿಬೇಕು, ಅದರಲ್ಲೇ ಫ್ಲೇವರ್ ಬಿಡಬೇಕು. ನಮ್ಮಲ್ಲಿ ಅರಿಶಿನ ಎಲೆ ತಂದಿದ್ದಿತ್ತು, ಸೊ ನಂಗೆ ಮಾಡಬೇಕು ಅನಿಸ್ತು, ಸೊ ಹಾಗೆ ಮಾಡಿದೆ. ಹೆಚ್ಚಿನವ್ರಿಗೆ ಇದು ಗೊತ್ತಿರಲ್ಲ, ಸೊ ನಿಮಗೆ ಗೊತ್ತಾಗಲಿ ಅಂತ ನಾನು ಈ ವ್ಲಾಗಲ್ಲಿ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮಲ್ಲಿ ಅರಿಶಿನ ಎಲೆ ಇದ್ದಾಗ ಒಂದು ಸತಿ ಸ್ವಲ್ಪ ಮಾಡಿ ಟ್ರೈ ಮಾಡಿ, ಇಷ್ಟ ಆದರೆ ನಿಮ್ಗೆ ಎಷ್ಟು ಬಂದಾಗೆಲ್ಲ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಆಗಿದೆ, ಟ್ರೈ ಮಾಡಿ. ಗಣೇಶ ಹಬ್ಬ ಶುರುವಾದಾಗಿಂದಲೂ ನಮ್ಮನೆ ಗಣೇಶಂಗೆ ಪುರ್ಸೊತ್ತೇ ಇಲ್ಲ. ನೋಡಿ, ಇವನ್ ಬರೀ ಕ್ಲೇಯಲ್ಲಿದೆ ಕೆಲಸ. ನೋಡಿ, ಗಣೇಶ, ಶಿವಲಿಂಗ, ನಾಗ ಎಲ್ಲ ನೋಡ್ಬೋದು ನೀವು ಇದರಲ್ಲಿ.
ಸುಬ್ಬಿ ಏನುಂಟಲ್ಲಿ? ಹಾ, ಏನುಂಟಲ್ಲಿ? ಹಾ, ಏನು? ಬಾ ನೋಡುವ ಏನುಂಟಂತ ಹೇಳು.
ಓ, ಇದಿದೆಯಾ ಗೋಬಿ? ಇವನ್ ಚೊಲ್ಲಿದನ ತಿನ್ಬೇಕಾದ್ರೆ ನಿಂಗೆ ಸ್ಮೆಲ್ ಬಂತಾ?
ಇಲ್ಲಿ ನೋ ನೋ ನೋ. ನೋಡಿ, ಇದಕ್ಕೆ ಬೊಬ್ಬೆ ಹಾಕ್ತಿದ್ದು. ಏನು? ನೋ, ನಾ ಕೊಡಲ್ಲ, ನಾ ಕೊಡಲ್ಲ, ನಾ ಕೊಡಲ್ಲ, ನಾ ಕೊಡಲ್ಲ.
ನನಗಂತೂ ಭಯ ಆಗ್ತಿತ್ತು, ಏನೋ ಹಾವು ಇತ್ತ ಅಥವಾ ಏನಾರು ಹೆಗ್ಗಣ ಏನಾರು ಬಂದಿದ್ಯಾ, ಯಾಕಿದು ಈ ಥರ ಸೋಪದಡಿ ಎಲ್ಲ ಹುಡುಕುತ್ತೆ ಅಂತ. ಆದರೂ ಭಯಪಟ್ಟು ಆದರೂ ನೋಡಿದೆ ಏನಾರು ಇರ್ಬೋದೇನೋ ಅಂತ. ನೋಡಿದರೆ ಗೋಬಿ ಇದ್ದಿದ್ದು. ನಾನು ಇವನ್ಗೆ ಗೋಬಿ ಮಾಡಿದ್ದೆ. ಸೊ ಹಾಗೆ ಫ್ರೆಂಡ್ಸ್, ನಾವೀಗ ಗೋವಾದ ಕ್ಯಾಪಿಟಲ್ ಪಣಜಿ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಇಲ್ಲಿ ಗೌರ್ಮೆಂಟ್ ಬಸ್ಗಳಿವೆ, ಪ್ರೈವೇಟ್ ಬಸ್ಗಳಿವೆ, ಹಾಗೆ ಗೌರ್ಮೆಂಟ್ AC ಬಸ್ಸುಗಳು ಕೂಡ ಚೀಪಲ್ಲಿದೆ. ನಾವೆಲ್ಲಿ ಬೇಕಾದ್ರೆ ಹೋಗ್ಬೋದು, ಬಟ್ ಅದು ಟೈಮ್ ಟು ಟೈಮ್ ಇರೋದು. ಸೊ ನಾವೀಗ ಪೋಂಡಾಗೆ ರೀಚ್ ಆದ್ವಿ. ನನ್ನ ಹಸ್ಬೆಂಡ್ ಫ್ರೆಂಡಿಗೆ ಅವರಿಗೆ ಪೋಂಡಕ್ಕೆ ಟ್ರಾನ್ಸ್ಫರ್ ಆಯಿತು. ಸೊ ಹಾಗೆ ನಮ್ಮ ಪ್ಲೇಸಿಂದ ಅಲ್ಲಿಗೆ ನಾವೀಗ ಮನೆ ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಾನು ಅವರ ಫ್ರೆಂಡ್ ವೈಫ್ ಜೊತೆ ಹೋಗ್ತಾ ಇದ್ದೀನಿ, ನಾನು ಅವರೊಬ್ಬರೇ ಹೋಗಬೇಕಲ್ಲ ಅಂತ. ಸೊ ನೋಡಿ, ಇಲ್ಲೆಲ್ಲ ಬಸ್ ಸ್ಟ್ಯಾಂಡಲ್ಲಿ ನೀವು ನೋಡ್ಬೋದು, ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಇದೆ ಅಂತೆಲ್ಲ ಡಿಸ್ಟೆನ್ಸ್ ಹಾಕಿದ್ದಾರೆ. ದೂದ್ಸಾಗರ್, ಬೆಳಗಾವಿ ಎಲ್ಲ ಹೋಗ್ಬೋದು.
ಅವ್ರ ಹಸ್ಬೆಂಡ್ ಆಲ್ರೆಡಿ ಬೆಳಿಗ್ಗೆ ಡ್ಯೂಟಿಗೆ ಹೋಗಿದ್ದಾರೆ, ಅಲ್ಲೇ ನಮಗೆ ಸಿಗ್ತಾರಂತ ಹೇಳಿದ್ದಾರೆ. ನಾವು ಸಂಜೆ ಟೈಮ್ಗೆ ಹೋಗಿದ್ದು. ಎಸ್ ನೋಡಿ, ನಾವೀಗ ಪೋಂಡದಲ್ಲಿದ್ದೀವಿ. ಎಸ್, ಅವರ ಹಸ್ಬೆಂಡ್ ಬಂದರು ನಮ್ಮನ್ನು ಪಿಕ್ ಮಾಡಲಿಕ್ಕೆ. ಆಮೇಲೆ ತುಂಬ ಮನೆ ನೋಡಿದ್ವಿ. ಇದು ದೊಡ್ಡ ಮನೆ ಇತ್ತು, 2 BHKದು. ಹಾಗೆಯೇ ಫುಲ್ಲಿ ಫರ್ನಿಶ್ಡ್, ಸೆಮಿ ಫರ್ನಿಶ್ಡ್, ಹಾಗೆ ವಿದೌಟ್ ಫರ್ನಿಚರ್ ಎಲ್ಲ ಮನೆಗಳಿತ್ತು. ಎಲ್ಲ ಮನೆಗಳು ನೋಡಿದ್ವಿ. ಪೋಂಡದಲ್ಲಿ ಯಾವುದೇ ಮನೆಗೆ ಹೋದರೂ ಎಲ್ಲರೂ ಬಾತ್ರೂಮ್ ಡೋರು ಅಲ್ಲಿ ಒಂದು ಹೋಲ್ ಇರುತ್ತೆ, ಅದಕ್ಕೆ ಬ್ಲರ್ ಗ್ಲಾಸ್ ಹಾಕಿರ್ತಾರೆ. ಬಹುಶಃ ಸೇಫ್ಟಿ ಪರ್ಪಸ್ ಇರ್ಬೋದು, ಏನಾದ್ರು ಪ್ರಾಬ್ಲಮ್ ಆದರೆ ಹೊರಗಡೆ ಬರ್ಲಿಕ್ಕೆ ಅನ್ಸುತ್ತೆ. ಆ್ಯಂಡ್ ಫೈನಲಿ ಒಂದು ಒಳ್ಳೆ ಮನೆ ಸಿಕ್ತು ಅವರಿಗೆ, ಫುಲ್ಲಿ ಫರ್ನಿಶ್ಡ್ ಹೌಸ್ ಸಿಕ್ತು. ಸೊ ತುಂಬಾ ಚೆನ್ನಾಗಿತ್ತು. ಯುವ ನನಗೆ ಹೊಡೆದ್ರೆ ನೋಡಿ, ನನ್ನ ಹತ್ರ ಬಂದರೆ ಅದಕ್ಕೆ ಜಲಸ್ ಆಗೋದು ನೋಡಿ.
ಇದ್ಯಾವ್ದು? ಏ, ಬಾಗ ಬಿಟ್ಟೋದಪ್ಪ.
ಅವಳನ್ನೇ ಮುದ್ದು ಮಾಡಬೇಕಂತ, ಯುವನ್ನ ಮುದ್ದು ಮಾಡಬಾರ್ದಂತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗರಿಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.